ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ನಮ್ಮ ಹಳ್ಳಿ ಮನೆಯ ತೋರಿಸ್ತಾ ಇದ್ದೀನಿ. ಮೀನ್ಸ್ ನಮ್ಮ ಮನೆ ಎಲ್ಲಿದೆ, ನಮ್ಮ ಮನೆ ತೋಟದಲ್ಲಿರೋದ್ರಿಂದ ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂತ ಅನ್ನಿಸ್ತು. ನಾವು ಇಲ್ಲಿಗೆ ಬಂದು ಒಂದು ಇಪ್ಪತ್ತು ವರ್ಷದ ಮೇಲಾಯಿತು, ಇಪ್ಪತ್ತು ಇಪ್ಪತ್ತ್ಮೂರು ವರ್ಷದ ಮೇಲಾಯಿತು ಅನಿಸುತ್ತೆ. ಸೊ ಮೊದಲು ಇದು ಒಂದೇ ಮನೆ ಇದ್ದಿದ್ದು, ಊರಿಂದ ತುಂಬ ದೂರ ಇದು ಒಂದೇ ಮನೆ ಇದ್ದಿದ್ದು. ಇವಾಗ ಆ ಮನೆಗಳಾಗಿದ್ದಾವೆ, ಅಂದರೆ ಅಕ್ಕಪಕ್ಕ ಇಲ್ಲ, ಬಟ್ ಅಲ್ಲಿ ಕಾಣಿಸ್ತಿದೆಯಲ್ಲ ಅಷ್ಟು ದೂರದಲ್ಲಿ ಒಂದೊಂದು ಮನೆಗಳಾಗಿದ್ದಾವೆ. ಬಟ್ ಅದಕ್ಕೂ ಮುಂಚೆ ಇದು ಒಂದೇ ಇದ್ದಿದ್ದು. ರಿಲೇಟಿವ್ಸ್ ಎಲ್ಲ ಏನು ಅಷ್ಟು ದೂರ ಇದ್ದೀರಲ್ವ, ಭಯ ಆಗಲ್ವಾ, ಅಥವಾ ಮಧ್ಯಾಹ್ನ ಈ ಥರ ಎಲ್ಲ ಬೇಜಾರಾಗುತ್ತಲ್ಲ, ಅಲ್ಲಿ ಯಾರೂ ಬರಲ್ಲ ಈ ಥರ ಅಂತಾರೆ. ಬಟ್ ಬರ್ತಿರ್ತಾರೆ ಇಲ್ಲಿ ನಮ್ಮ ದೊಡ್ಡಪ್ಪಾಜಿ ದೊಡ್ಡಮ್ಮರು ಇಲ್ಲಿ ಹೊಲದ ಕೆಲಸಕ್ಕೆ, ನಮ್ಮ ಅಜ್ಜಿ ತಾತ. ಇವಾಗ ಅವ್ರ ಮನೇನೂ ಇಲ್ಲೇ ಇದೆ. ಸೊ ಆ ಥರ ಬೇಜಾರಂತ ಏನು ಅನಿಸಲ್ಲ, ಭಯ ಕೂಡ ಎಂದೂ ಆಗಿಲ್ಲ. ಇಲ್ಲಿ ನೋಡಿ, ಮನೆ ಹತ್ರನೇ ಒಂದು ತೊಟ್ಟಿದೆ, ತುಂಬ ಆಳ ಇದೆ ಇದು. ಇದಕ್ಕೆ ನೀರು ಫಿಲ್ ಮಾಡಿಬಿಟ್ಟು ಇದರಿಂದನೇ ನಾವು ತೋಟಕ್ಕೆ ನೀರು ಬಿಡೋದು, ಡೈರೆಕ್ಟಾಗಿ ಡ್ರಿಪ್ಪಿಗೆ ಬಿಡಲ್ಲ. ಇದು ಫುಲ್ ಆದಮೇಲೆ ಇದರಿಂದ ತೋಟಕ್ಕೆ ಬಿಡೋದು. ಮೀನಿದ್ದಾವೆ, ಕಾಣಿಸುತ್ತೆ ಇಲ್ಲ, ಒಳಗೋಯ್ತು. ಇಲ್ಲಿದಾವೆ ನೋಡ್ರಿ, ಕಾಣಿಸ್ತಿಲ್ಲ ಅನಿಸುತ್ತೆ ನೀರು ಗಲೀಜಾಗಿರೋದ್ರಿಂದ. ಇಲ್ಲಿ ನೋಡಿ, ಒಂದೇ ಒಂದು ಕಾಣಿಸ್ತಿದೆಯಲ್ಲ, ಇಲ್ಲಿದ್ದಾವೆ, ಬಟ್ ನೀರು ಗಲೀಜಾಗಿರೋದ್ರಿಂದ ಕಾಣಿಸ್ತಿಲ್ಲ. ಇದಕ್ಕೆ ಫಿಲ್ ಮಾಡಿನೇ ತೋಟಕ್ಕೆ ನೀರು ಬಿಡೋದು. ಇನ್ನು ಇಲ್ಲಿ ಯಾಕೆ ಭಯ ಆಗಲ್ಲ ಅಂತ ಹೇಳಿದ್ರೆ, ನಿಮಗೆ ಅಲ್ಲಿ ಕಾಣಿಸ್ತಿರ್ಬೋದು ಒಂದು ಚಿಕ್ಕ ದೇವಸ್ಥಾನ. ಸೊ ಅದು ಇಲ್ಲಿರೋದ್ರಿಂದನೇ ನಮ್ಗೆ ಯಾವತ್ತೂ ಯಾವತ್ತೂ ಭಯ ಅಂತ ಅನಿಸಿಲ್ಲ. ಸೊ ನಾವು ಆರಾಮ್ಸೆ ಇದ್ದೀವಿ, ಭಯ ಅಂತ ಯಾವತ್ತೂ ಆಗಿಲ್ಲ. ಮತ್ತು ತೋಟ ಅಂದ ತಕ್ಷಣ ತಿನ್ನೋದೇ ನೆನಪಾಗೋದು. ಯಾಕೆ ಅಂತ ಹೇಳಿದ್ರೆ ತೋಟದಲ್ಲಿದ್ದಾಗ ಎಳ್ನೀರು ಕುಡಿಬೋದು, ಮಾವಿನ ಮರಗಳಿರುತ್ತೆ ಈ ಥರ ಎಲ್ಲ. ಹೌದು, ನಮ್ಮನೆ ಹತ್ರನೂ ಮಾವಿನ ಮರಗಳಿದ್ದಾವೆ, ಅಲ್ಲಿ ಕಾಣಿಸ್ತಿದೆಯಲ್ಲ. ಇಲ್ಲಿ ನಮ್ಮನೆ ಅಕ್ಕಪಕ್ಕ ಎರಡು ಸೈಡು ಮಾವಿನ ತೋಟನೇ ಇರೋದು. ಇನ್ನು ಬೆಲ್ದಣ್ಣಿನ ಮರ ಇದೆ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಬೆಲ್ದಣ್ಣಿನ ಮರ. ಸೊ ಅದ್ರ ಸೀಸನ್ ಇವಾಗ ಶುರು ಆಗ್ತಿದೆ. ಇವಾಗ ಆಲ್ರೆಡಿ ಅವು ಬೀಳ್ತಾ ಇದ್ದಾವೆ. ಅವು ಬಿದ್ದು, ಅವು ಕಾಯಿ ಬಿದ್ದುಬಿಟ್ಟು ಎರಡು ದಿನ ಆದಮೇಲೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಆಗುತ್ತೆ. ಸೊ ಆಗ ತಿಂದ್ರೇ ಅದು ಹಣ್ಣಾಗಿರುತ್ತೆ. ಗಿಡದಿಂದನೇ ಡೈರೆಕ್ಟಾಗಿ ಕಿತ್ತು ತಿಂದರೆ ಕಾಯಾಗಿರುತ್ತೆ, ತಿನ್ಬೋದು ಆಗ್ಲೂ ಕೂಡ. ಬಟ್ ಒಗ್ಗೊಗ್ರು ಅಂತ ಅನಿಸ್ತಿರುತ್ತೆ, ಹುಳಿ ಹುಳಿ. ಅದು ಕೆಳಗೆ ಬಿದ್ದು ಎರಡು ದಿನ ಬಿಟ್ಟು ತಿಂದರೆ ಹಣ್ಣು ಸಖತ್ ಟೇಸ್ಟಿಯಾಗಿರುತ್ತೆ. ಇನ್ನು ಇದು ನೋಡಿ, ಚಿಕ್ಕ ಮನೆ. ಮೋಟ್ರುಗಳು, ಈ ಬೋರ್ಡ್ಗಳು ನೆನಿಬಾರ್ದು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಮನೆ ಥರ ಕಟ್ಟಿ ಅದರೊಳಗಡೆ ಇಟ್ಟಿರೋದು. ಇನ್ನು ಇಲ್ಲಿ ಅಮ್ಮ ಅವರೆಕಾಯಿ ಬಳ್ಳಿ ಅದು ಇದು ಹಾಕ್ಕೊಂಡಿದ್ದಾರೆ.
ಬಿದಿರು ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ನೋಡಿದ್ರೆಲ್ಲ ತೋರಿಸ್ತೀನಿ ಹತ್ರದಿಂದ. ಮೊದಲಿನವರೆಲ್ಲ ಈ ಕಳುಲೆ ಉಪ್ಪಿನಕಾಯಿ ಅಂತ ಎಲ್ಲ ಹಾಕ್ತಿದ್ರು, ಇದರಿಂದನೇ ಹಾಕ್ತಿದ್ದಿದ್ದು. ಅದು ಇವಾಗ ಬೆಳೆಯಲ್ಲ ಅಂತ ಅನ್ಸುತ್ತೆ, ಇವಾಗ ಬೆಳೆದಿರಲ್ಲ ಅಂತ. ಇಲ್ಲಿ ಬುಡದಲ್ಲಿರುತ್ತೆ ನೋಡಿ, ಇದು ಬಿದಿರು. ಬೆಳ್ದಣ್ಣನ್ನಲ್ವ ತೋರಿಸ್ತೀನಿ ನೋಡ್ರಿ. ಇದೇ ಮರ ಸಖತ್ ಬಿಡುತ್ತೆ. ಇದು ಇವಾಗ ಬಿದ್ದಿರೋದು. ಇದೇನಿದೆ, ಇದು ಕಾಯಿ. ಈ ಥರ ಗ್ರೀನ್ ಕಲರ್ ಇದ್ದರೆ ಇದು ಕಾಯಿ. ಇದು ಇನ್ನು ಎರಡು ದಿನ ಹೀಗೆ ತೊಗೊಂಡೋಗಿ ಎಲ್ಲೂ ಇಡೋದು ಬೇಡ, ನಾರ್ಮಲಾಗಿ ಮನೇಲಿ ಒಂದು ಜಾಗದಲ್ಲಿ ಇಟ್ಟರೆ ಎರಡು ದಿನ ಬಿಟ್ಟು ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಫುಲ್ ಬ್ಲ್ಯಾಕ್ ಅಲ್ಲ, ಲೈಟಾಗಿ ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಆ ಥರ ಆಗಿದ್ದರೆ ಹಣ್ಣಾಗಿದೆ ಅಂತ ಆವಾಗ ತಿನ್ಬೋದು. ಈಗಲೂ ಕೂಡ ತಿನ್ಬೋದು, ಅದೇ ಒಗರಿರುತ್ತೆ ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ. ನೋಡಿ ಹಾವಿನ ಪೊರೆ ನಮ್ಮನೆ ಹತ್ರ ಈ ಥರ ತುಂಬ ನೋಡ್ತಿರ್ತೀವಿ. ತೋಟದಲ್ಲಿದ್ರೂ ದೇವ್ರು ಇದ್ದಾನೆ ಅಂತ ನಂಬ್ತೀವಲ್ಲ, ಅದಕ್ಕೋಸ್ಕರನೇನೋ ಯಾವತ್ತೂ ಏನೂ ಅನಾಹುತಗಳಾಗಿಲ್ಲ, ಅದೊಂದು ನಮಗೆ ಖುಷಿ. ಇನ್ನು ಇದು ದನಗಳಿಗೆ ಅಂತ ತಂದು ಹಾಕಿರೋದು ಶೇಂಗಾ ಹೊಟ್ಟು. ಶೇಂಗಾ ಗಿಡ ಇರುತ್ತಲ್ವ, ಅದು ಒಣಗಿದ ಮೇಲೆ ತೋಟದಲ್ಲೇ ಬಿಟ್ಟಿರ್ತಾರೆ, ಒಣಗಿದ ಮೇಲೆ ಈ ಥರ ತಂದು ಈ ಥರ ಬಣವೆ ಮಾಡ್ಕೊಳ್ಳೋದು. ಇನ್ನು ನಿಂಬೆ ಗಿಡ ಎಲ್ಲ ಇದ್ದಾವೆ. ಮನೆ ಹಿಂದೆ ಮುಂದೆ ಸಖತ್ತು ಹೂವಿನ ಗಿಡಗಳೆಲ್ಲ ಇದ್ವು, ಇವಾಗಿಲ್ಲ. ಈಗ ಸ್ವಲ್ಪ ವರ್ಷಗಳ ಹಿಂದೆ, ಒಂದು ಏಳೆಂಟು ವರ್ಷಗಳ ಹಿಂದೆ ನಾನು ಸ್ಕೂಲ್ಗೆ ಹೋಗೋವಾಗ ಇಲ್ಲೆಲ್ಲ ಹಿಂದೆ ಡೇರೆ ಹೂವಿನ ಗಿಡಗಳು, ಕನಕಾಂಬ್ರ ಹೂವಿನ ಗಿಡಗಳು ಭಾಳ ಇದ್ವು. ಈಗ ಇಲ್ಲ, ಹೂವಿನ ಗಿಡಗಳ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ, ಹಾಕಿಲ್ಲ. ಬಟ್ ಈ ಥರದ್ದಿದೆ ನೋಡಿ, ನಿಂಬೆ ಗಿಡ ಇದೆ, ಪ್ಯಾರ್ಲೆ ಗಿಡ ಇದೆ. ಅಮ್ಮ ಚಿಕ್ಕ ಚಿಕ್ಕದಾಗಿ ಏನೇನೋ ಹಾಕ್ಕೊಂಡಿದ್ದಾರೆ. ಬದನೆಕಾಯಿ ಗಿಡ, ಇಲ್ಲೂ ಒಂದೆರಡು ಬದನೆಕಾಯಿ ಗಿಡ, ಹೂವಿನ ಗಿಡ ಪೂಜೆಗೆ ಹೂವಿಗೆ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದಾರೆ. ನಾನು ಮೊನ್ನೆ ವಿಡಿಯೋ ಮಾಡಿ ತೋರಿಸಿದ್ನಲ್ಲ ಕಿಡ್ನಿಲಿ ಕಲ್ಲಾದಾಗಂತ, ಆ ಗಿಡನೂ ಕೂಡ ಇಲ್ಲೇ ಇದೆ. ಮನೆ ಹತ್ರ ಸುಮ್ಮನೆ ಅದು ಇದು ಏನೇನೋ ಹುಲ್ಲು ಬೆಳೆಯೋದ್ಕಿಂತ ಈ ಥರ ಏನಾದರೂ ಯೂಸ್ ಆಗೋದು ಹಾಕ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಕರ್ಬೇವಿನ ಗಿಡ ಇದೆ, ಹಾಗಲಕಾಯಿ ಬಳ್ಳಿ.
ಇದಿಷ್ಟು ನಮ್ಮ ಮನೆ ಪರಿಚಯ. ತುಂಬ ವರ್ಷನೇ ಆಯಿತು ನೋಡಿ. ಇಲ್ಲಿ ಹುಣಸೆ ಮರಗಳಿದ್ದಾವೆ. ಇರಬಾರ್ದು ಮನೆ ಅಕ್ಕಪಕ್ಕ ಅಂತ ಹೇಳ್ತಾರೆ, ಗೊದ್ದ ಜಾಸ್ತಿ. ಆದರೆ ಇವಾಗ ಏನು ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಮೊದಲು ಮನೆ ನಾವು ರಿಪೇರ್ ಮಾಡ್ಸೋಕ್ಕಿಂತ ಮುಂಚೆ ಆ ಥರ ತೊಂದರೆ ಇತ್ತು, ಇವಾಗ ಆ ಥರ ಏನಿಲ್ಲ. ಆಲೋವೆರಾ ಊರಿಗೆ ಹೋಗೋದಕ್ಕೆ ಕರಿಬೇವು ಹರ್ಕೊಳ್ತಾ ಇದ್ದೀನಿ. ಅಲ್ಲಿ ಸಿಗಲ್ಲ, ಸಿಗಲ್ಲ ಮೀನ್ಸ್ ದುಡ್ಡಿಗೆ ತರಬೇಕು. ಇಲ್ಲಿ ಮನೆ ಹತ್ರನೇ ಇದೆಯಲ್ಲ, ಊರಿಗೆ ಹೋಗೋಕೆ ಸ್ವಲ್ಪ ತೊಗೊಂಡೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ, ಬೆಳೆದಿಲ್ಲ. ಅಲ್ಲಿ ಸಂತೆಲೆಲ್ಲ ಸಿಗುತ್ತೆ, ಬಟ್ ಕಡಿಮೆ ಕೊಡ್ತಾರೆ. ಇಲ್ಲಿ ಬೆಳೆದಿರೋದಲ್ವಾ, ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಸಖತ್ತಾಗಿದೆ. ಸೊ ಊರಿಗೆ ಹೋಗೋದಕ್ಕಿಂತ ಇವತ್ತು ಹೊರಟಿದ್ದೀವಿ. ಹೋಗೋತ್ತಿಗೆ ಮನೆ ಹತ್ರ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ಇನ್ನೊಂದು ಟೂ ಅವರಲ್ಲಿ ಊರಿಗೆ ಹೋಗಿರ್ತೀವಿ. ಇನ್ನು ಮೆಹಂದಿ ಗಿಡ ಇದೆ, ಇದನ್ನು ಸ್ವಲ್ಪ ಹರ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತಲೆಗೆ ಹಚ್ಕೊಳ್ಳೋಣ ಅಂತ, ತುಂಬ ಒಳ್ಳೆಯದು ನ್ಯಾಚುರಲಾಗಿ ಹಚ್ಕೊಳ್ಳೋದಕ್ಕೆ. ಸೊ ಇಷ್ಟು ನಮ್ಮ ಮನೆ ಪರಿಚಯ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you so much.